ಮಗನಿಗೆ ಸಿಕ್ಕಿದ್ರೆ ಮತ್ತೆ ಯಾರಿಗೆ ಸಿಗುದಿಲ್ಲ. ಮಾಡಿ ನೋಡಿ ನೋಡಿ ನೋಡಿ.
ನೋಡಿ ಕಲರ್ ನೋಡಿ.
Hi friends, welcome to Bhava Loka. ಗೇರು ಬೀಜ ಅಂದರೆ ಯಾರಿಗೆ ಇಷ್ಟ ಇಲ್ಲ? ನನ್ನ ಅಮ್ಮ ಇದನ್ನ ಮನೆಯಲ್ಲೇ ಮಾಡಿ ನಮ್ಮ ತೋಟದಲ್ಲಿ ಬೆಳೆದನ್ನ ಸುಟ್ಟು ಹಾಕಿ ಕೊಡ್ತಾರೆ. ಬನ್ನಿ ಪ್ರಾಸೆಸ್ ನೋಡುವ.
ಎಂತ ಮಾಡ್ತಾ ಇದ್ದೀರಾ?
ಗೇರು ಬೀಜ ಸುಟ್ಟಾಕ ಅಂದರೆ ಹುರಿಯುವುದಲ್ಲ, ಇದು ಸುಟ್ಟಾಕುದೇ.
ಓಕೆ,
ತಿನ್ಲಿಕ್ಕೆ ಅದು ತುಂಬ ಟೇಸ್ಟ್ ಆಗ್ತದೆ. ಹಾಗೆ ಮಾಡುವ ಅಂತ.
ತುಂಬಾ ಅಂತ ಒಂದ್ಸತಿ ಹೇಳಿದ್ರೆ ಸಾಲದು, ಅಷ್ಟು ಟೇಸ್ಟ್ ಆಗ್ತದೆ.
ಹೌದು, ಪುಳ್ಳಿಗೆಲ್ಲ ಭಾರಿ ಇಷ್ಟ. ಮೊದಲು ನಾವು ಮನೆಯಲ್ಲಿರುವಾಗಲೂ ಮಾಡ್ತಾ ಇದ್ದೆವು ಮಕ್ಕಳಿಗೆ.
ನಂಗೆ ಸಹ ಇಷ್ಟ.
ಹೌದು, ಮೊದಲು ಅಜ್ಜ ಇದ್ರು, ಅಜ್ಜ ಮಾಡ್ತಾ ಇದ್ರು ಮನೆಯಲ್ಲಿ.
ಅದು ನಂದಿತ್ತು ಅಲ್ಲ, ಹೊತ್ತುತ್ತಾ ಉಂಟು. ಪೇಪರೇ ಹಾಕು, ಕಿಚ್ಚಿಡೀತು.
ಹಿಡಿ
ಸೊ ನೋಡಿ, ಕಿಚ್ಚು ಬೆಂಕಿ ಹತ್ತಿಸುವುದು ಹೇಗೆ ಅಂತ ಒಂದು ಪೇಪರ್ ಇಡ್ಬೇಕು ಅಡಿಯಲ್ಲಿ, ಮತ್ತೆ ಮಾಡಲು ಇಡ್ಬೇಕು. ಈಗ ಒಳ್ಳೆ ಗಾಳಿ ಬರ್ತಾ ಇದೆ,
ಬೇಗ ಉರಿಸ್ಲಿಕ್ಕೆ ಸುಲಭ ಆಗ್ತದೆ ಅಂತ.
ಪೇಪರ್ ಇಡುದು ಅದಕ್ಕೆ. ಹಾಗಂತ ಇನ್ನು ಪೆಟ್ರೋಲ್ ಎಲ್ಲ ಹಾಕ್ಬಾರ್ದು, ಪೆಟ್ರೋಲ್ ಹಾಕಿದ್ರೆ ಗೇರು ಬೀಜ ವಾಸನೆ ಬರ್ತದೆ. ಇದೀಗ ಅದರಲ್ಲಿ ಸುಡಬೇಕು ಗೇರು ಬೀಜವನ್ನ.
ಅದು ಪೇಪರಿಗೆ ಕೊಡಬಾರ್ದು ನಿಜವಾಗ್ಲೂ, ಆದರೆ ಕೊಟ್ಟರೆ ಅದು ಬೇಗ ಬೆಂಕಿ ಹಿಡಿತದೆ.
ನಾನು ಹೊತ್ತಿಸ್ಲಾ?
ನಿಲ್ಲು ನಿಲ್ಲು ನಿಲ್ಲು, ಅದು ಅಪ್ಪಂದೇ ಹುಷಾರಿ ಹೆಚ್ಚಿಡಿಸಿದೆ.
ನೋಡಿ, ನಂಗೆ ಬೆಂಕಿ ಉರಿಸಿ ಆಯ್ತು. ಬೇಗ ಬೆಂಕಿ ಉರಿಸಿದ ಕೂಡಲೇ ಈ ಗೇರು ಬೀಜವನ್ನು ಅದಕ್ಕೆ ಹಾಕ್ಬೇಕಲ್ಲ.
ಹೌದು,
ಎಷ್ಟು ತಗೊಂಡಿದ್ದ ಗೇರು ಬೀಜ? ಇದೊಂದು 2 ಮುಷ್ಟಿ ಇರ್ಬೋದಾ?
ಹಾಂ, ಎರಡು ಮುಷ್ಟಿ ಉಂಟು. ಸಿಹಿ ತಿನ್ನಲಿಕ್ಕೆ.
ಇದು ನಮಗೆ ಪೇಟೆಯಲ್ಲಿ ಸಿಗ್ತದಲ್ಲ, ಅದಕ್ಕಿಂತ ಸೂಪರ್ ಆಗ್ತದೆ. ಇದಿದ್ರೆ ಮತ್ತೆ ತಿಂದ್ಕೊಂಡಿರುವಂತ ಅನ್ನಿಸ್ತದೆ. ಹಾಗೆ ತಿಂದು ತಿಂದು ವಾಂತಿ ಮಾಡಿದ ಕೂಡ ಹಿಸ್ಟ್ರಿಯಲ್ಲಿ ಉಂಟು, ಅಷ್ಟು ಟೇಸ್ಟ್ ಆಗ್ತದೆ. ನನಗೆ ಅಂತೂ ಈಗಲೇ ಆಸೆ ಆಗ್ತಾ ಉಂಟು. ತುಂಬ ಈಸಿ, ಬಟ್ ಜಾಗ್ರತೆ ಮಾಡಬೇಕಲ್ವಾ. ಇನ್ನೆಂತ ಮಾಡಬೇಕು?
ಅದು ಬೆಂಕಿ ಹಿಡಿದ ತನಕ ಕಾಯಬೇಕು, ಅದಕ್ಕೆ ಬೆಂಕಿ ಹಿಡಿತದೆ ಗೇರು ಬೀಜಕ್ಕೆ.
ಯಾವುದು ಗೇರು ಬೀಜಕ್ಕೆ
ಬೆಂಕಿ ಹಿಡ್ದಾಗಬೇಕು,
ಅದು ಸ್ಪ್ರೆಡ್ ಮಾಡೋದೇನು ಬೇಡವಾ?
ಬೇಡ, ಅದು ಸ್ಪ್ರೆಡ್ ಆಗ್ತದೆ ಈಗ ನೋಡಿ. ಅದು ಈ ಕಡೆಗೆ ಬೆಂಕಿ ಹಾಕ್ತೇನೆ, ಅಂದರೆ ಇಲ್ಲಿ ಬೆಂಕಿ ಇಲ್ಲ ಸ್ವಲ್ಪ ಕೂಡ.
ಓಕೆ, ಇದು ಈಸಿಯೆಸ್ಟ್ ವೇ ಅಲ್ವಾ?
ಹೌದು, ಎಷ್ಟಂದ್ರೆ ಅದನ್ನು ಗುದ್ಲಿಕ್ಕೆ ಸ್ವಲ್ಪ ಕೈ ಇದಾಗ್ತದೆ.
ಹಾ, ಮತ್ತೆ ಅದು ಪೋಸ್ಟ್
ನೋಡಿ ನೋಡಿ, ಅದು ಬೆಂಕಿ ಹಿಡಿಲಿಕ್ಕೆ ಶುರು ಆಯ್ತು ಈಗ.
ಇದು ಬುಜು ಬುಜು ಅಂತ ಬರ್ತದಲ್ಲ ಅದು.
ಆ ದೂರ ನಿಲ್ಬೇಕು ಮಾತ್ರ. ಅದರ ಎಣ್ಣೆ ಉಂಟಲ್ಲ, ಗೇರು ಬೀಜದ ಎಣ್ಣೆ, ಅದು ಸಿಡಿಯುವಾಗ ರಟ್ತದೆ ಒಟ್ಟಿಗೆ.
ಹಾ, ಈ ಗೇರು ಬೀಜದ ಎಣ್ಣೆಯನ್ನ ಮದ್ದಿಗೆ ಯೂಸ್ ಮಾಡ್ತಾರಲ್ಲ, ಅದೆಂತ ಮದ್ದಿಗೆ?
ಹೌದು, ಅದೆಂತ ಮದ್ದಿಗೆ ಅಂತ ನನಗೆ ಗೊತ್ತಿಲ್ಲ.
ಓಕೆ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ.
ನನಗೆ ಗೊತ್ತಿರೋದು ಮಡಕೆಗೆ, ಹೊಸ ಮಡಕೆಗೆ ಇದು ಮಾಡಲಿಕ್ಕೆ ಅದನ್ನು ಉಪಯೋಗಿಸ್ತಾರೆ.
ಹೇಗೆ ಹೇಗೆ?
ಹೊಸ ಮಡಕೆ ನಮಗೆ ಅಡಿಗೆ ಮಾಡಲಿಕ್ಕೆ ಅದನ್ನು ಮೊದಲು ಬೆಂಕಿಯಲ್ಲಿ ಉರಿಸಿ, ಇಲ್ಲದಿದ್ದರೆ ಈ ಗೇರು ಬೀಜದ ಎಣ್ಣೆಯಲ್ಲಿ ಅದನ್ನು ಗೇರು ಬೀಜ ಅದರೊಳಗೆ ಹಾಕುವುದು, ಗೇರು ಬೀಜ ಅದರ ಎಣ್ಣೆ ಅದಕ್ಕೆ ಹಿಡಿತದೆ ಆಗ.
ಹಾ, ಓಕೆ ಓಕೆ
ಹಾಗೆ ಗೇರು ಬೀಜದ ಎಣ್ಣೆಯಲ್ಲಿ ಅದನ್ನು ಬೇಯಿಸಿ ಆಮೇಲೆ ಪುನಃ ಅದನ್ನು ಇದು ಉಣ್ಲಿಕ್ಕುಂಟು
ಓಕೆ, ಮಡಕೆಯನ್ನು ಪ್ರಾಸೆಸ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾರಲ್ವಾ?
ಉಪಯೋಗಿಸ್ತಾರೆ. ಮತ್ತೆ ಬೇರೆ ಯಾವುದೆಲ್ಲ ಸಹ ಎಂಥದ್ದೆಲ್ಲ ಉಪಯೋಗಿಸ್ತಾರೆ, ನನಗೆ ಅದಷ್ಟು ಗೊತ್ತಿಲ್ಲ.
ನೀವು ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ, ನಮಗೆ ಯೂಸ್ ಆಗ್ತದೆ. ನಮಗಿಲ್ಲಿ ಗೇರು ಬೀಜ ಉಂಟು ಸ್ವಲ್ಪ. ಇದು ನಮ್ಮ ತೋಟದಲ್ಲಿ ಆದದ್ದು, ತೋಟ ಅಲ್ಲ, ಗೇರು ಬೀಜದ ಗುಡ್ಡೆ.
ಗುಡ್ಡದಲ್ಲಿ
ಅಲ್ಲಿ ತೋರಿಸ್ತೇನೆ ನಾನು.
ನಮ್ಮದೇ ಬೀಜ, ಈ ನಾವು ಹೀಗೆ ಬೀಜ ಆಗ ಆಗ ಸುಡ್ಲಿಕ್ಕೆ ಉಂಟು ತಿನ್ಲಿಕ್ಕೆ.
ಹೌದು, ತಿಂದೇ ಮುಗೀತದೆ. ನಂಗೆ ಈ ಪರಿಮಳ ಎಷ್ಟು ಇದು ಪರಿಮಳ ಅಂದ್ರೆ ಬೇರೆ ಕಡೆ ಇದ್ರೆ ಗೊತ್ತಾಗ್ತದೆ. ಸೀದಾ ಇದು ಗೇರು ಬೀಜದಂತ ನಾವು ತಿನ್ಲಿಕ್ಕೆ ಬರ್ತಿದ್ದೆ ಸಣ್ಣಾಗಿರುವಾಗ.
ಹೌದು,
ಅದಕ್ಕೆ ನಂಗೆ ಹೇಳ್ತಾನೆ ಇರ್ಲಿಲ್ಲ ಸುಟ್ಟಾಕುವಾಗ ಲಾಸ್ಟ್ ಲಾಸ್ಟಿಗೆ ಮುಗಿಸ್ತಾಳೆ ಅಂತ.
ಮಗನಿಗೂ ಇಷ್ಟ ಅದು, ಇದರ ರುಚಿ ಇಲ್ಲ ಮಾತ್ರ.
ನಂಗೆ ಸಹ ಇದೇ ಇಷ್ಟ, ಪೇಟೆಯಲ್ಲಿ ಸಿಕ್ಕುದು ನಂಗೆ ಅಷ್ಟು ಇಷ್ಟ ಇಲ್ಲ.
ಸ್ಮೆಲ್, ಅದೊಂದು ಸ್ಮೆಲ್ ಬರ್ತದೆ, ಅದು ಒಳಗಿನ ಬೀಜಕ್ಕೆ ಇದಾದಾಗ ಅದು ಒಂದು ಸ್ಮೆಲ್ ಬರ್ತದೆ.
ಹ್ಮ್ ಹ್ಮ್
ಆಗ ಅದಕ್ಕೆ ಬೂದಿ ಹಾಕಬೇಕು, ಅಂದರೆ ಅದು ಬೆಂಕಿ ಆರ್ಲಿಕ್ಕೆ, ಇಲ್ಲದಿದ್ರೆ ಒಳಗಿನ ಬೊಂಡು ಹೊತ್ತಿ ಹೋಗ್ತದೆ.
ಓಕೆ. ಆ ಸ್ಮೆಲ್ ಎಷ್ಟು ಇದು ಅಂದ್ರೆ ಆಸೆ ಆಗ್ತದೆ ಬರುವಾಗ ತಿನ್ಬೇಕು ಅಂತ, ಅಂದ್ರೆ ಅಡಿಕ್ಷನ್.
ಹೌದು, ಹಾಗೆ ಈಗ ಪುಳ್ಳಿಗೆ ಕೊಡುವ ಅಂತ ನಾನು ಸುಟ್ಟಾಕಿದ್ದು. ನೆನಪಾಗ್ತದೆ ಮಕ್ಕಳನ್ನು, ಅವರನ್ನು, ಮಗ ಮತ್ತು ಸೊಸೆ. ಅವನಿಗೆ ಭಾರಿ ಇಷ್ಟ ಮಗನಿಗೆ.
ಮಗನಿಗೆ ಸಿಕ್ಕಿದ್ರೆ ಮತ್ತೆ ಯಾರಿಗೂ ಸಿಗುದಿಲ್ಲ.
ಇದು ಹೀಗೆ ಈಗ ನೋಡಿ, ಅದಕ್ಕೆ ಬೆಂಕಿ ಹತ್ತಿಕೊಂಡಿದೆ ಗೇರು ಬೀಜಕ್ಕೆ. ಅದನ್ನೀಗ ಮೊಗಚಿ ಹಾಕ್ಬೇಕು, ಇಲ್ಲದ್ರೆ ಒಂದೇ ಸೈಡ್ ಅದು ಬೆಂದು ಕಪ್ಪಾಗ್ತದೆ ಅಲ್ಲೇ.
ಓಕೆ
ಎಲ್ಲ ಸೈಡ್ ಬೇಯುವುದಿಲ್ಲ, ಎಲ್ಲ ಸೈಡ್ ಬೇಯದಿದ್ರೆ ಅದು ಪರಿಮಳ ಇಲ್ಲ.
ಓಕೆ.
ಹೀಗೆ ಹೀಗೆ ಅದನ್ನು ಬೆಂಕಿಗೆ ಒಡ್ಬೇಕು, ಅದನ್ನು ಎಲ್ಲ ಕಡೆ ಬೆಂಕಿ ಹರಡುವ ಹಾಗೆ.
ಇದು ನಿಮಗೆ ಯಾರು ಹೇಳಿಕೊಟ್ಟದ್ದು?
ಇದು ನಮಗೆ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಮೊದಲು ತಾಯಿ ಮನೆಯಲ್ಲಿ ನಾವೀಗ ನಾವೇ ಸುಟ್ಟಾಗ್ತದೆ, ಸುಡ್ತಾ ಇದ್ದೆವು.
ಅದು ಒಲೆಯಲ್ಲಿ ಸಹ ಸುಡ್ತಾರಲ್ಲ?
ಒಲೆಯಲ್ಲಿ ಆಗ್ತದೆ, ನಾವೀಗ ಹೊರಗೆ ಸುಡುದು, ಒಲೆಯಲ್ಲಿ ನಮಗೆ ಹಾಕೊಂಡಿಲ್ಲ. ನಮಗೆ ಮನೆಯಲ್ಲಿ ಮತ್ತೆ ನಮ್ಮ ಇಲ್ಲಿ ಗಂಡನ ಮನೆಯಲ್ಲಿ ಹಾಗೆ ಅಜ್ಜ ಎಲ್ಲ ಮಾಡ್ತಾ ಇದ್ರು, ಮಾವ ಅವ್ರು ಮಾಡ್ತಾ ಇದ್ರು ಒಲೆಯಲ್ಲಿ ಮಾಡಿ.
ಅಜ್ಜ ಒಲೆಯಲ್ಲಿ ಮಾಡ್ತಾ ಇದ್ದದ್ದು ನಂಗೆ ಸರಿ ನೆನಪಿದೆ.
ಮಳೆಗಾಲದಲ್ಲಿ ಜೋರು ಮಕ್ಕಳಿಗೆ ಸುಟ್ಟಾಕಿ ಕೊಡುದು ಹಾಗೆ ಒಲೆಯಲ್ಲಿ ಹಾಕಿ.
ಅಜ್ಜ ತುಂಬಾ ಮಾಡಿ ಕೊಡ್ತಿದ್ರು.
ಅಜ್ಜ ಮಾಡ್ತಾ ಇದ್ರು ಹಾಗೆ. ಅಲ್ಲ, ತಾಯಿ ಮನೆಯಲ್ಲಿ ನಾವೇ ಮಾಡ್ತಾ ಇದ್ವಿ. ನಮಗೆ ಮೊದಲು ಫಸ್ಟ್ ಹೇಳಿಕೊಟ್ಟದ್ದು ಮನೆಯಲ್ಲಿ ಅಪ್ಪ ತಂದೆಯವರೇ, ಆಮೇಲೆ ಮತ್ತೆ ನಮಗೆಲ್ಲ ಅಕ್ಕಂದಿರು ನಮಗೆ ಮಾಡ್ತಾ ಇದ್ರು.
ಹೌದು, ಸೀರಿಯಸ್ ಆಗಿ ಅಕ್ಕಂದ್ರು.
ಅಕ್ಕಂದಿರು, ದೊಡ್ಡಕ್ಕ ಸಣ್ಣಕ್ಕ. ನಿಜವಾಗಿ ಹೇಳ್ತೇನೆ ನಾನು, ತುಂಬ ನನಗೆ ಇದಾಗ್ತಿತ್ತು. ಅವರೇ ಅಮ್ಮನಿಗೆ ಮಾಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಅಮ್ಮ ಆಗ ಕೆಲಸ ಜಾಸ್ತಿ ಇತ್ತು ಅಮ್ಮನಿಗೆ, ಅಕ್ಕಂದಿರು ಮಾಡ್ತಾ ಇದ್ದದ್ದು. ಅದನ್ನು ನೋಡಿ ನಾವು ಕಲ್ತದ್ದು.
ನಾನ್ ತಿಂದದ್ದು ಗೇರು ಬೀಜ ಒಂದು ತಿಂದದ್ದು. ಇದು ನಂಗೆ ಮಾಡ್ಲಿಕ್ಕೆ ಬರುದಿಲ್ಲ, ಬಟ್ ಅದನ್ನು ಓಪನ್ ಮಾಡ್ತೇನೆ.
ಇದು ನೋಡಿ ಬೆಂಕಿ ಸಹಾಯ.
ಮಾಡ್ಲಿಕ್ಕೆ ಬರುದಂತ ಎಂತಿಲ್ಲ, ನಮಗೆ ಬಿಡುದಿಲ್ಲ, ಅದು ರಟ್ಟುತ್ತದೆ, ಮಕ್ಳು ಹೋಗ್ಬಾರ್ದು ಮಕ್ಳು ಹೋಗ್ಬಾರ್ದು ಅಂತ ಹತ್ತಿರ ಹೋಗ್ಲಿಕ್ಕೆ ಬಿಡುದಿಲ್ಲ.
ಹೌದೌದು,
ನೋಡಿ ಈಗ ಬಸ ಬಸ ಅಂತ ಬರ್ತದೆ ನೋಡಿ ಅದು.
ನೋಡಿ ಈಗ ಸರಿ ಬೆಂಕಿ ಹಿಡೀತು. ಅದೊಂದು ಸ್ಮೆಲ್ ಬರುವಾಗ ಅದಕ್ಕೆ ಸ್ವಲ್ಪ ಬೂದಿ ಹಾಕಿ ಬೆಂಕಿ ಆರಿಸ್ಬೇಕು.
ಇನ್ನು ಬೂದಿ ಉಂಟಾ? ಬೂದಿ.
ನೋಡಿ ಆ ಕಿಚ್ಚು ಕರಂಚಿತ್ತು, ಬೂದಿ ಹಾಕುದು.
ಹಾ, ಈಗ ಇದಾಯ್ತು, ಇದಕ್ಕೆ ಬೂದಿ ಹಾಕ್ಬೇಕಲ್ಲ.
ಈ ಬೂದಿ ಹಾಕುದು ಯಾಕಂದ್ರೆ ಬೆಂಕಿ ಆರ್ಲಿಕ್ಕೆ, ಇಲ್ಲ ಅಂದ್ರೆ ಅದು ಜಾಸ್ತಿ ಆಗ್ತದಲ್ವಾ, ಲೆಕ್ಕಕ್ಕಿಂತ ಹೆಚ್ಚಾಗ್ತದೆ. ಲೆಕ್ಕಕ್ಕಿಂತ ಹೆಚ್ಚಾಗಬಾರ್ದು ಅಂತ ಸಡನ್ ಬೂದಿ ಹಾಕ್ಬೇಕು. ಹಾಗಂತ ನೀರು ಹಾಕ್ಬಾರ್ದಲ್ಲ,
ನೀರು ಹಾಕ್ಲಿಕ್ಕಿಲ್ಲ, ಬೂದಿ ಆಗ್ಬೇಕು.
ನೀರು ಹಾಕಿದ್ರೆ ಅದ್ರೊಳಗಿಂದ ಮೆತ್ತಗೆ ಆಗ್ತದೆ, ಅದಕ್ಕೆ ಬೂದಿ ಹಾಕುದು.
ಹೌದು ಹೌದು ಹೌದು, ಅದು ಒಳಗಿನ ಬೊಂಡು ಕಪ್ಪಾಗದೆ ಇರಲಿಕ್ಕೆ ಬೂದಿ ಹಾಕ್ಬೇಕು. ಅದು ಬೆಂಕಿ ಆರ್ತದೆ ನೋಡಿ,
ಸೂಪರ್.
ಬೆಂಕಿ ಆರಿ ಆಯ್ತು.
ಇದನ್ನು ಬೆಂಗಳೂರಿನಲ್ಲಿ ಅವರಿಗೆ ಸಿಗ್ಲಿಕ್ಕಿಲ್ಲ, ಅವರು ಇಲ್ಲಿಗೆ ಬರುವುದು ಒಳ್ಳೇದು.
ಯಾರು
ಸ್ವಲ್ಪವೇ ಮಾಡಿರುದು ಅಮ್ಮ.
ಅವ್ರು ಬಂದಾಗ ಪುನಃ ಮಾಡ್ತೇನೆ ನಾನು. ಈಗ ಬಿಸಿ ಇರುವಾಗಲೇ ಅಮ್ಮ ಈಗ ಒಂದೊಂದು ಪೆಟ್ಟು ಕೊಡ್ಬೇಕು ಅದಕ್ಕೆ, ಅದು ಇಡೀ ಬೊಂಡು ಬರ್ತದೆ ಹಾಗಿದ್ರೆ.
ಯಾಕೆ? ಓ ಹಾಗೆ.
ಹ್ಞೂ, ಅದು ಕೆಲವೆಲ್ಲ ಒಳ್ಳೇದಿಲ್ಲ, ಹೊಸ ಬೀಜ ಆದರೂ ಒಳ್ಳೇದಿಲ್ಲ
ನಂಗೆ ಓ ಇದು ಅದು ಚಾಡು ಎಂತ ಆಗುದು, ಅದು ನಮ್ಗೆ ಎಂತ ಗೊತ್ತಾಗ್ತದಲ್ವಾ.
ನೋಡಿ. ಈಗೊಂದು ಮಾಡಿದೆ, ಹಾಂ, ಒಂದೊಂದು ಒಂದೊಂದು ಪೆಟ್ಟಿಗೆ ಹಾಕಿದರೆ ಸಾಕಾಯ್ತು, ಸಾಕಾಗ್ತದೆ.
ಓ ಈಗ ಈಗಲೇ ಹಾಕ್ಬೇಕಾ ಹೀಗೆ? ಓಕೆ, ಇದು ನನಗೆ ಗೊತ್ತಿರಲಿಲ್ಲ. ಇದು ಈ ಥರ ಮಾಡುವಾಗ ಕೈಗೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಕೈಯಲ್ಲಿ ಸಿಪ್ಪೆ ಹೋಗ್ತದೆ ಅಲ್ವಾ ಅದು.
ಹೌದು, ಇದು ಆಗುದಿಲ್ಲ.
ಕೈ ತುರಿಸ್ತದೆ, ತುಂಬ ಜಾಗ್ರತೆ ಬೇಕು, ಯಾಕಂದ್ರೆ ಅದರ ಎಣ್ಣೆ
ಹೌದು,
ಕೈಯಲ್ಲೆಲ್ಲ ಸಿಪ್ಪೆ ಹೋಗ್ತದೆ. ಮತ್ತೆ ಅಮ್ಮನಿಗೆ ಹೋದ್ರೆ ಅಲರ್ಜಿ ಆಗ್ತದೆ, ಅದು ಎಲ್ರಿಗೂ ಆಗುದಿಲ್ಲ.
ಹಾಗೆ ಈಗ ಮಾಡುವುದೇ ಕಡಿಮೆ.
ಅದರಲ್ಲಿ ನೋಡಿ ಫುಲ್ ಬೊಂಡುಂಟು ನಂಗೆ.
ನಾವು ಮೊದಲೆಲ್ಲ ಮನೆಯಲ್ಲಿ ಪಾಯಸ ಮಾಡುವಾಗ ಇದನ್ನೇ ಮಾಡ್ತಾ ಇದ್ದದ್ದು.
ವಾವ್, ಸ್ವಲ್ಪ ತಣಿ ಬೇಡವಾ?
ಇದು ಹಾಳು ತಣಿಬೇಕು, ಸ್ವಲ್ಪ ತಣಿಲಿ. ಒಂದೊಂದು ಪೆಟ್ಟು ಹಾಕಿದರೆ ಅದು ಅಲ್ಲಿಗೆ ಒಳಗೆ ಒಳ್ಳೆ ಇಡೀ ಬೊಂಡು ಸಿಗ್ತದೆ ಅಂತ.
ಉಲ್ಟಾ ಹಿಡಿದು ಬೇಡವಾ?
ಹಾಂ, ಬೇಡ ಬೇಡ.
ಉಲ್ಟಾ ಹಿಡಿದು ಬೇಡವಾ? ನೋಡ ಒಂದು ಎಷ್ಟು ಕಾದದ್ದು ತೋರಿಸಿ, ಎಷ್ಟು ಅಂದಾಜಿಗೆ.
ನೋಡಿ
ವಾವ್ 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 ವಾವ್.
ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ.
ಇಲ್ಲೇ ಒಂದು ತಿಂತೇನೆ ನಾನು, ನಂಗೆ ತಾಳ್ಮೆ ಇಲ್ಲ. ನೋಡಿ ಇದು,
ಸ್ವಲ್ಪ ತಣಿಬೇಕು ನೋಡಿ, ಕಲರ್ ನೋಡಿ.
ನೋಡಿ ನೋಡಿ ನೋಡಿ, ಇದು ಎಂತ ಸಹ ಬೇಡ ತಿನ್ಲಿಕ್ಕೆ ಇವತ್ತು.
ಜಾಸ್ತಿ ಏನು ಬೇಡ, ವಾಂತಿ ಆದೀತು.
ಸೂಪರ್. ಹಾ ಸೂಪರ್. ಒಂದು ಕವರಿಂಗ್ ಇರ್ತದೆ, ಅದನ್ನು ಕ್ಲೀನ್ ಮಾಡಿ ತೆಗಿಬೇಕಲ್ವಾ?
ಹೌದು, ಇದು ನೋಡಿ, ಇದು ಬಾಯಿಗೆ ಬರಬಾರ್ದು, ಬಾಯೆಲ್ಲ ತುರಿಸ್ತದೆ, ಕೈಯೆಲ್ಲ ತುರಿಸ್ತದೆ ಅದು.
ಅದು ಕಹಿ ಆಗ್ತದಲ್ಲ. ಓ ಇದನ್ನು ತಿನ್ನೋದೀಗ ನೋಡಿ, ಫುಲ್ ಬೀಜ.
ನೋಡಿ ಹೀಗೆ ಬರ್ತದೆ ಅದು ಹಾಗೆ ಬೆಂಕಿ.
ಇದು ನಾವು ಪ್ರಸಾದಕ್ಕೆಲ್ಲ ಹಾಕ್ತೇವಲ್ಲ
ಹೌದು, ಪಂಚಕಜ್ಜಾಯ ಇದೆಲ್ಲ ಮಾಡ್ತಿದ್ರೆ
ಹೌದು. ಇದರಲ್ಲಿ ನನ್ನ ಅಮ್ಮ ಫೇಮಸ್. ಎಷ್ಟು ಕಂಪ್ಲೀಟ್ ಆಗಿ ತೆಗ್ದಿದ್ದಾರೆ ಅಂತ. ಅದು ಕೂಡ ಈಸಿಯಾಗಿ ಬರ್ತದೆ ಹೊರಗಿನ ಕವರಿಂಗ್.
ಅದು ಸರಿ ಹುರಿದದ್ದು ಸರಿ ಆಯಿತು ಅಂತಂದರೆ ಹೀಗೆ ಬರ್ತದೆ ಅದು ಕವರ್, ತನ್ನಿಂದ ತಾನೇ ಬಿಟ್ಟು ಹೋಗ್ತದೆ ನೋಡಿ.
ಓಕೆ, ಅದೇ
ಸ್ವಲ್ಪ ಉಳಿಯೋದಿಲ್ಲ ಅದ್ರದ್ದೆಲ್ಲ ತುಂಬ ಇರುವಾಗೆಲ್ಲ ಮಾಡಲಿಕ್ಕೆ ಕಷ್ಟ.
ಹೌದೌದು, ಮ್ಯಾನ್ಯುವಲ್ ಅಲ್ವಾ.
ಮತ್ತು ಈಗ ಸ್ವಲ್ಪ ಸ್ವಲ್ಪ ಇರುವಾಗ ಮಾಡ್ಲಿಕ್ಕೆ ಆಗ್ತದೆ
ಈಗ ನಮಗೆ ತಿನ್ಲಿಕ್ಕೆ ಖರ್ಚಲಿಕ್ಕೆ ಆಗ್ತದೆ.
ಅಷ್ಟೇ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಬೀಜವನ್ನ, ಗೇರು ಬೀಜವನ್ನ ಸುಟ್ಟಾಕಿ ನಾವು ತಿಂತೇವೆ ಅಂತ. ಪಾಯಸಕ್ಕೆಲ್ಲ ಎಲ್ಲ ಟೇಸ್ಟ್ ಆಗ್ತದೆ. ಇದನ್ನು ನೀವು ಕೂಡ ಇದನ್ನು ಟ್ರೈ ಮಾಡಿ. ಇದ್ರೆ ಗೇರು ಬೀಜ ಇದ್ರೆ, ಈ ಥರ ನಿಮ್ಮ ಹತ್ರ ತೋಟ ಇದ್ರೆ ಸೂಪರ್ ಆಗ್ತದೆ. ಮಾತ್ರ ಇದನ್ನು ತಿಂದು ಒಂದುಂಡು ಬೆಲ್ಲ ತಿನ್ನಬೇಕು, ಆಗ ಪಿತ್ತ ಆಗೋದಿಲ್ಲ ಅಲ್ಲ. ಹಾಗೆ ನನ್ನ ಮಾವ ಹೇಳ್ತಾರೆ, ಕಡಲೆ ಅಥವಾ ಗೇರು ಬೀಜ ಎಲ್ಲ ತಿಂದು ಒಂದು ತುಂಡು ಬೆಲ್ಲ ತಿನ್ನಬೇಕು ಅಂತ, ಆಗ ಪಿತ್ತ ನೆತ್ತಿಗೆ ಏರುವುದಿಲ್ಲ ಅಂತ. So thank you so much for watching this video. Bye bye, take care.